ಎಗ್ಗಿಲ್ಲದೆ ಸಾಗುತ್ತಿದೆ ಅಕ್ರಮ ಮರಳು ದಂಧೆ, ಕಣ್ಣು ಮುಚ್ಚಿ ಕುಳಿತ ಅಧಿಕಾರಿಗಳು. ರಾಮದುರ್ಗ ತಾಲೂಕಿನ ಸುರೇಬಾನ್ ಹಾಗೂ ಅವಳಿ ಗ್ರಾಮದಲ್ಲಿ ಎಗ್ಗಿಲ್ಲದೆ ರಾಜಾರೋಷವಾಗಿ ಟ್ರ್ಯಾಕ್ಟರ್ಗಳ ಮೂಲಕ ಕಾನೂನು ಬಾಹಿರವಾಗಿ ಮರಳನ್ನ ಸಾಗಿಸುತ್ತಿದ್ದಾರೆ. ರಾತ್ರಿ ಆದರೆ ಸಾಕು, ಮರಳು ತುಂಬಿದ ಟ್ರ್ಯಾಕ್ಟರ್ಗಳು ಓಡಾಡುತ್ತವೆ. ಸಾರ್ವಜನಿಕರು ಟ್ರ್ಯಾಕ್ಟರ್ ಸೌಂಡ್ನಿಂದಾಗಿ ನಿದ್ದೆಗೆಡುವಂತಾಗಿದೆ. ತುಂಬಿದ ಟ್ರ್ಯಾಕ್ಟರ್ಗಳಿಂದಾಗಿ ಬೈಕ್ ಸವಾರರು ಹಾಗೂ ಪಾದಾಚಾರಿಗಳು ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ನಡೆದಾಡುವಂತಹ ಪರಿಸ್ಥಿತಿ ಎದುರಾಗಿದೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಸ್ಥಳೀಯ ಪೊಲೀಸ್ ಠಾಣಾ ವ್ಯಾಪ್ತಿಯ ಯಾವೊಬ್ಬ ಅಧಿಕಾರಿಗಳ ಭಯವಿಲ್ಲದೆ ಮರಳನ್ನು ತುಂಬುತ್ತಿರುವ ಪುಂಡಾಟಗಿರಿಯಿಂದ ಉಸುಗು ಸಾಗಿಸುವ ದೃಶ್ಯಗಳು ಕಂಡರೂ ಕಾಣದಂತೆ ಆಗಿರುವುದೇ ವಿಪರ್ಯಾಸದ ಸಂಗತಿ. ಇವರ ಮೇಲೆ ಸೂಕ್ತ ಕ್ರಮ ಜರುಗಿಸುತ್ತಾರೋ ಇಲ್ಲವೋ ಕಾದು ನೋಡಬೇಕಾಗಿದೆ. ಸುರೇಬಾನ ಸಮೀಪದ ಕಿತ್ತೂರು ಗ್ರಾಮದ ಗದಿಗೆಪ್ಪ ಭಜಂತ್ರಿ ಅವರು ಸಾಗಿಸುತ್ತಿರುವ ಟ್ರ್ಯಾಕ್ಟರ್ ಕಾನೂನು ಬಾಹಿರವಾಗಿ ಮರಳನ್ನ ಸಾಗಿಸುತ್ತಿರುವುದು ಕಂಡು ಬಂದಿದೆ. ಸಾರ್ವಜನಿಕರು ಸಾಕಷ್ಟು ಬಾರಿ ದೂರನ್ನ ಸಲ್ಲಿಸಿದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ಮಾಧ್ಯಮದವರು ಪ್ರಶ್ನಿಸಿದರೆ ಗದಿಗೆಪ್ಪ ಭಜಂತ್ರಿ ಮಾಧ್ಯಮದವರನ್ನ ಅಶ್ಲೀಲವಾಗಿ ಬೈದಿದ್ದು ಅಲ್ಲದೆ ಮಾಧ್ಯಮದವರ ಮೇಲೆ ಹಲ್ಲೆಗೆ ಯತ್ನಿಸಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸುತ್ತಾರಾ ಕಾದು ನೋಡಬೇಕಾಗಿದೆ. ವರದಿ ವಸಂತ ರೆಡ್ಡಿ ಹೆಬ್ಸೂರ್, PRANAYA NEWS, Surebana.
ನೀ
ಏ, ನೀನು ಮತ್ತೆ ಹೇಳ್ತೀವೋ ಇಲ್ಲ?
ನಾನು ಹೇಳಲ್ಲ, ನಿನಗೆ ಗಾಡಿ ಮೇವು ಹೊಲಕ್ಕೆ ಕಸ್ಕೊಡ್ರಿ 1 ರೂಪಾಯಿ ತೊಗೊಂಡ್ರಿ.
ಹಾ, ಅವ್ನು ನೋಡಿಲ್ಲವ. ಮತ್ತೆ ನಾ ಇದನ್ ಮಾಡಕತ್ತ ಅಂತ ಹೇಳ್ತೇನೆ ನಿನ್ನ.
ಇವ 5 ಗಾಡಿ ಉಸು ಹೋಗ್ತೇನ್ರಿ, ಅದ್ರ 1 ರೂಪಾಯಿ ತೊಗೊಂಡ್ರಿ.
ಯಾರ ಸಣ್ಣ ನೀ ಯಾಕ?
ಫೋಟೋ ತೆಗಿತಾನ್ರಿ ಇವ, ಫೋಟೋ ತೆಗಿತಾನ್ರಿ ಇವ.
ಯಾಕೆ ಹೋಗೋಣ ಬಂದ್ಯಾಕ ಮಾಡ್ತೀರಿ?
ಏ, ನಾ ಎಲ್ಲಿ ಫೋಟೋ ತೆಗ್ದಿಲ್ಲ ಒಂದ.
ಏ ಅರ್ಧ ತೆಗಿದ್ರ ಫೋಟೋ ಅದ ನಾನು.
ಮತ್ತೆ ನೀನ್ ನೋಡಿಲ್ಲ, ಸಣ್ಣ ಮಾತಾಡ.
ಕ್ಯಾಮ್ರಾ ಏನು ಮಾತಾಡ್ತೀರಿ ಮಗ?
ಮತ್ತೆ ನಿನ್ನ ಕಾಲ್ ಮೇಲೆ ಬಡಿದು ಬಿಡ್ತಾನೆ.
ನೀವು ಒಂದ
ಮತ್ತೆ ಇಲ್ಲೇ ಹೇಳ್ತಾನ ನಾನು.
ನೀನು ಎಲ್ಲ ನಮ್ಮ ಸಮಾಜ ಮಂದಿನೇ ಐತಿ ಇಲ್ಲಿ.
ಅಲ್ಲೋ, ಅವ್ನ್ ಯಾಕೆ ತೆಗದನಂತ ಹೇಳ್ತಾನವ.
ಹಾ, ನಾ ಹೇಳ್ದೆ
ರಗದ ನಮ್ಮ ಸಮಾಜ ಮಂದಿನೇ ಐತಿ ಇಲ್ಲಿ.
ಸುಮ್ಮನೆ ನಮ್ಮವ ಅಂತ ಹೇಳಿ ಕೈ ಬಿಟ್ಟನವ.
ಗೊತ್ತಿರ ನೀವು ಅವ್ರ ಮಖ ನೋಡೋರು, ಅವ್ರ ನಿಮ್ಮ
ಹಾ, ಮತ್ತ
ನೋಡ್ರಿ
ಮಖ ನೋಡೋರು, ಇಬ್ರು ಬೇಕು ನಿಮ್ಗೆ.
ಇವೇನ್ ನಿಷೇಧಾಗಿ ಇವ್ ಮಾತಾಡ್ತಾನಂತಂದ್ರ?
ಸುಮ್ಮ ಏ ನಿಸರ್ಗಲ್ಲ ಗ್ರೂಪ್ ಒಂದು ಏನಾಗ ಮುಟ್ಟಿ ಮ್ಯಾಗ ಸುಮ್ ಪತ್ರಿಕವ್ರಿ ಫೋಟೋ ತೆಗಿತಾನ್ರಿ.
ಹಾ, ತಡೀಲಿ, ಯಾವ್ದು ಯಾವ ತೆಗದನ? ಏ, ತೆಗದಂತೈತೆ, ತೆಗದೈತೆ.
ಯಾಕಂದ್ರೆ ಫೋಟೋ ತೆಗಿದ್ರಾಗ ಫೋಟೋ ಈ ಫೋನ್ ತಗೋದನ ತೆಗಿಯೋಣ.
ನೀ ಯಾಕೆ ಮಾತಾಡ್ತೀವ? ನೀ
ಈ ಫೋಟೋ ತೆಗಿ, ನಾನು ಫೋಟೋ ನನ್ನ ಗಾಡಿ ಸುಮ್ಮ ನಾ ಪ್ರೇಮಿಕ ಸುಮ್ಮ ಕೊಟ್ಟಿರ್ತೇವ್ರಿ.
ತಡಿ, ತೆಗಿ ತೆಗಿ ತೆಗಿ, ತೋರಿಸ್ತಾನ ಬಾಯ್, ತೋರಿಸ್ತಾನ ಬಾಯ್, ತೋರಿಸ್ತಾನ ಬಾಯಿಲೆ, ತೋರಿಸ್ತಾನ ತೆಗಿಲಿ.
ಏ ಗಣಪ, ಲೇಟ್ ಮಾಡೋ ಚಲೋ ಅಲ್ಲ ಅದ.
ಹಾ,
ಅಲ್ಲೋ ತಡೀಲಿ, ಅವ್ ಯಾ
ಗೊತ್ತಿರ ನೀವು.
ನಿನ್ನ 5 ಗಾಡಿ ಉಸು ಹೋಗ್ಸೇನ್ರಿ ಮನೆಗೆ.
ನಮೂನಿ ಬೇದ್ ನಾವು ನೋಡಿದ್ದೇನೆ ಇಷ್ಟೊತ್ತನ?
ಒಂದ್
ಈಗ ನೀವು ಅವ್ರಿಗೆ ಬೇಕಾ
ಬೇದ್ ನಾವು ನೋಡಿದ್ದೇನೆ.
ಗಾಡಿ ಮೇವ್ ಹೇರ್ಕೊಂಡ್ ಆದ್ರೂ 1 ರೂಪಾಯಿ ಅಲ್ರಿ.
ಅಲ್ಲ?
ಸುಮ್ಮ ಒಂದ್ ಬಡಿ ಕೊಟ್ರಿ, ಫೋಟೋ ತೆಗಿತಾನ್ರಿ.
ಯಾ ನಾವು ಬೇದ್ನಂಗ ಇವ್ ಬೇದ್ನಂಗ
ಮಾಡಿ ಕೇಳ್ತಾರೆ.
ಏನೋ ಹೊಟ್ಟಿ ದಂಧೆ ಮಾಡ್ಕೊತಾರ್ರಿ.
ನಾವೇನಾರು ತೆಗ್ದಿದ್ವಿ ಇಲ್ಲಿ?
ಗಾಡಿ ಬಿತ್ರ ಮಾನ್ಯ ನನ್ನ ಮಗ ಉಳಿ ದೊಡ್ಡ ಮಾತಾಯ್ತ್ರಿ, ಕೊಟ್ಟನ್ರಿ ಅಂತ ಹೇಳ್ತೇನ್ರಿ.
ನಾವು ತೆಗ್ದಿದ್ವಿ. ಹಾ, ನಾವ್ ಅವಾಗ ಎಷ್ಟು ಹೆಲ್ಪ್ ಮಾಡ್ತೇವೆ ನಾವು ಇಲ್ಲಿ?
ಹೋಯ್ತ ಫೋಟೋ ಲೈನ್ ಇಡ ಮಾಡ್ಕೊತಾನ್ರಿ.
ಅಲ್ಲ, ಆತ ನೀವು ಫೋಟೋ ಹೊಡ್ಕೊ, ನೀವು ಮಾಡ್ತೀರಿ, ನಿಮ್ಗೆ ಅವ್ರು ಕೊಡ್ತಾರ, ಅವ್ರ ಮನ್ಸು
ಹಾ, ಕೊಡ್ತಾನ್ರಿ.
ಅಲ್ಲೋ, ನಾವ್ ಫೋಟೋ
ಕೊಡ್ತಾರ, ಎಲ್ಲ ಕೊಡ್ತಾರ, ಮತ್ತೆ ಯಾಕದ?
ನನಗೇನು ನೌಕರಿ ಐತೆ ನಿಂದು?
ನೋಡ್ದಿಲ್ಲಲ್ಲ, ಅವ ಯಾಕೆ ಹೇಳ್ತಾನವ? ಹಾ,
ನಿನ್ ನೌಕರಿ ಐತಿ? ಗ್ರೂಪ್ ತೋರ್ಸು ನೋಡು. ಈ ಸಮಾಜದ ಒಳಗೆ ನಿನ್ ಗ್ರೂಪ್ ತೋರ್ಸು.
ಏನ್ ಗೊತ್ತು ತೋರ್ಸ್ಲಿ?
ಹಾ, ನೀ ಯಾಕೆ ಫೋಟೋ ತಗೋತಿ ನೌಕರಿ?